Audio Jungle.
ಕಳೆದ ಐದು ವರ್ಷಗಳಲ್ಲಿ ಚಿಕ್ಕೋಡಿ ಲೋಕಸಭೆ ಕ್ಷೇತ್ರದಲ್ಲಿ ಎಂಟು ಸಾವಿರದ ಎಂಟುನೂರ ಐವತ್ತಕ್ಕಿಂತ ಕೋಟಿ ರೂಪಾಯಿಗಳಿಗಿಂತ ಅಧಿಕ ಅಭಿವೃದ್ಧಿ ಕಾರ್ಯಗಳು. ಚಿಕ್ಕೋಡಿ ಲೋಕಸಭಾ ಮತಕ್ಷೇತ್ರದ ಭಾರತೀಯ ಜನತಾ ಪಾರ್ಟಿಯ ಅಧಿಕೃತ ಅಭ್ಯರ್ಥಿ ಶ್ರೀ ಅಣ್ಣಾಸಾಹೇಬ್ ಶಂಕರ್ ಜೊಲ್ಲೆ ಇವರು ಸ್ಪರ್ಧಿಸಿದ್ದಾರೆ. ಇವರ ಪ್ರಚಾರ ಕುರಿತು ಇಂದು ಕೈಗಾರಿಕಾ ಗ್ರಾಮ ಕನಗಲ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯ ಬಿಜೆಪಿ ಕಾರ್ಯಕರ್ತರ ಸಭೆಯು ಕನಗಲದಲ್ಲಿ ನಡೆಯಿತು. ಇಲ್ಲಿಯ ಬಿ ಎನ್ ಕಲ್ಯಾಣಿ ಸಾಂಸ್ಕೃತಿಕ ಭವನದಲ್ಲಿ ಕಾರ್ಯಕರ್ತರಿಂದ ತುಂಬಿ ತುಂಬಿ ತುಳುಕಿತ್ತು. ಮೊದಲಿಗೆ ಬಿಜೆಪಿ ಶಲ್ಯಗಳನ್ನು ಹಾಕುವ ಮೂಲಕ ಎಲ್ಲ ಗಣ್ಯಮಾನ್ಯರನ್ನು ಸ್ವಾಗತಿಸಲಾಯಿತು. ಕನಗಲದಲ್ಲಿ ಈ ಸಭೆಯಿಂದ ಪ್ರಚಾರದ ಕಾವು ಏರಿದಂತಾಗಿದೆ. ಈ ಅಬ್ಬರದ ಚುನಾವಣೆ ಪ್ರಚಾರ ಸಭೆಯಲ್ಲಿ ಕಾಂಗ್ರೆಸ್ ಪಕ್ಷವನ್ನು ತೊರೆದು ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆ ಶ್ರೀ ಮಹಾವೀರ್ ಹನುಮಂತ್ ಕುರ್ವಿ, ಕರ್ನಾಟಕ ಕಾಂಗ್ರೆಸ್ ಪ್ರ- ಪ್ರದೇಶ ಸಹಾಯಕರು ಹಾಗೂ ಕರ್ನಾಟಕ ಭೀಮಸೇನಾ ರಾಜ್ಯಾಧ್ಯಕ್ಷರು, ಸೂರಜ್ ಆನಂದ್ ಭೂಸನ್ನವರ್, ಭೀಮಸೇನಾ ಯುವ ಘಟಕದ ರಾಜ್ಯ ಉಪಾಧ್ಯಕ್ಷರು, ರಾಹುಲ್ ಪ್ರಕಾಶ್ ಶಿಂದೆ, ಭೀಮಸೇನಾ ರಾಜ್ಯ ಸದಸ್ಯರು, ನಾಮದೇವ್ ಜಾಧವ್ ಸದಸ್ಯರು, ಅಕ್ಷಯ್ ವಿಠ್ಠಲ್ ಕಾಂಬಳೆ ಹಾಗೂ ಸಂಘದ ತಂಡದವರು ಇಂದು ಮಾಜಿ ಸಚಿವೆ ಹಾಗೂ ನಿಪ್ಪಾಣಿ ಶಾಸಕಿ ಶಶಿಕಲಾ ಜೊಲ್ಲೆ ಮತ್ತು ಹುಕ್ಕೇರಿ ಶಾಸಕ ನಿಖಿಲ್ ಕತ್ತಿ ಇವರ ಸಮ್ಮುಖದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ತೊರೆದು ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆ ಆಗಿದ್ದಾರೆ. ಇದರಿಂದ ಕನಗಲ ಜಿಲ್ಲಾ ಪಂಚಾಯತ್ ಕ್ಷೇತ್ರವು ಬಿಜೆಪಿಗೆ ಮತ್ತಷ್ಟು ಬಲ ಬರುವುದು ಖಚಿತ ಎಂದು ಕಾರ್ಯಕರ್ತರಿಂದ ಮಾತುಗಳು ಕೇಳಿಬಂದವು. ಉಪಸ್ಥಿತಿ ನಿಪ್ಪಾಣಿ ಶಾಸಕಿ ಶಶಿಕಲಾ ಜೊಲ್ಲೆ, ಹುಕ್ಕೇರಿ ಶಾಸಕ ನಿಖಿಲ್ ಕತ್ತಿ, ರಾಜೇಂದ್ರ ಪಾಟೀಲ್, ಶಶಿರಾಜ್ ಪಾಟೀಲ್, ಗ್ರಾಮ ಪಂಚಾಯತ್ ಅಧ್ಯಕ್ಷೆ ತಸ್ವಿನ್ ಬಾನು ಬಾಬಾಲಾಲ್ ಮುಲ್ಲಾ, ಚಿಕ್ಕೋಡಿ ಜಿಲ್ಲಾ ಜೆಡಿಎಸ್ ಮಹಿಳಾ ಅಧ್ಯಕ್ಷೆ ಮಹಾದೇವಿ ಪಾಟೀಲ್, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಮಹೇಶ್ ಕುಂಬಾರ್, ಪಿಕೆಪಿಎಸ್ ಅಧ್ಯಕ್ಷ ಅಶೋಕ್ ಹಿರಿಕುಡಿ, ಪವನ್ ಪಾಟೀಲ್, ರೋಹನ್ ನೆಸ್ರಿ, ಪ್ರಶಾಂತ್ ಪಾಟೀಲ್, ನಂದು ಮುಡ್ಸಿ, ಸಂಜಯ್ ಶಿರ್ಕುಳಿ, ಕನಗಲ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯ ಸಮಸ್ತ ಬಿಜೆಪಿ ಕಾರ್ಯಕರ್ತರು, ಮಹಿಳೆಯರು, ಸ್ವಸಹಾಯ ಸಂಘದವರು, ಪದಾಧಿಕಾರಿಗಳು, ಗ್ರಾಮಸ್ಥರು ಪಾಲ್ಗೊಂಡಿದ್ದರು. ವೆಂಕಟೇಶ್ ಪೂಜಾರಿ ಸ್ವಾಗತಿಸಿದರು. ಮಲ್ಲಿಕಾರ್ಜುನ್ ಕುರುಬೇಟಿ ನಿರೂಪಿಸಿ ವಂದಿಸಿದರು. TEJ PRABHU NEWS, ಕನಗಲ.
त्याचप्रकारच्या आमदार साहेब श्री निखिल कत्ती यांनी सुद्धा या ठिकाणी उपस्थित आहेत. त्यांना सुद्धा या ठिकाणी मी सर्व ग्रामस्थांचे हार्दिक स्वागत करतो. त्याचप्रमाणे संघ त्याचप्रमाणे आमच्या ग्रामपंचायतीच्या अध्यक्ष.
ಈ ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯಮಾನ್ಯರು ತಮ್ಮೆಡೆಗೆ ಮತವನ್ನ ಕೇಳೋದಕ್ಕೆ ಆಗಮಿಸಿದ್ದಾರೆ. ಅವರ ಧರ್ಮಪತ್ನಿ ಅರ್ಧಾಂಗಿನಿಯಾದಂತಹ ಸೌಭಾಗ್ಯವತಿ ಶಶಿಕಲಾ ಜೊಲ್ಲೆ ಅವರು ಕೂಡ ತಮ್ಮೆಲ್ಲರನ್ನ ತಮ್ಮ ಸೇವೆ ಮಾಡೋದಕ್ಕೆ ಅವಕಾಶ ಇನ್ನೊಂದು ಬಾರಿ ಕೊಡಿ. ನರೇಂದ್ರ ಮೋದಿಜಿಯವರನ್ನ ಮತ್ತೆ ಪ್ರಧಾನಿ.
ಆಗಿಸೋಣ, ಭಾರತವನ್ನ ವಿಶ್ವಗುರು ಮಾಡೋಣ ಅಂತಕ್ಕಂಥ ಸತ್ಸಂಕಲ್ಪದೊಂದಿಗೆ ನಿಮ್ಮೆಡೆಗೆ ಆಗಮಿಸಿದ್ದಾರೆ.
त्यावेळेस प्रत्येक म्हणजे माध्यमातून किंवा वृत्तपत्रातून आपण बघितलं असेल की वहिनीची आज पूजा तिथं आहे, वहिनीची आज पूजा तिथे आहे, उमेशाची पूजा तिथं आहे, इथं आहे. प्रत्येक आम्हाला जेवढा वेळ मिळत नव्हता, एवढ्या पूजा किंवा एवढ्या कार्यक्रम चालू होते.
ಈ ಲೋಕಸಭೆ ಚುನಾವಣೆಗೆ ನಿಂತಿದ್ದಾರೆ. ಕಳೆದ ಐದು ವರ್ಷದಲ್ಲಿ ಒಂದು ವರ್ಷ ಮಹಾಪೌರದಿಂದ ಹೋಯಿತು, ಅವರಿಗೆ ಫಂಡ್ ಕೊಡಲಿಲ್ಲ. ಎರಡು ವರ್ಷ ಕೋವಿಡ್ನಿಂದ ಫಂಡ್ ಕೊಡಲಿಲ್ಲ. ಆದರೆ ನರೇಂದ್ರ ಮೋದಿಯವರ ಕೊಟ್ಟಂತ ವ್ಯಾಕ್ಸಿನ್ ಇಂದ, ಬಹುಶಃ ದೇವರ ದಯದಿಂದ ಆ ವ್ಯಾಕ್ಸಿನ್ ಕೊಡೋದ್ರಿಂದ ಈ ಹಾಲ್ ತುಂಬೈತಿ. ಅಂದ್ರೆ ವ್ಯಾಕ್ಸಿನ್ ಏನಿರ್ಲಿಲ್ಲ ಅಂದ್ರೆ ನಾವು ಎರಡು ಮಂದಿ ಇರ್ತಿದ್ವಿ, ಎರಡು ಮಂದಿ ಹೋಗಿರ್ತಿದ್ವಿ.
ಹಾಗೂ ಇದೇ ಸ್ಟೇಜ್ ಮೇಲೆ ನಾನು ಅಭಯದಾದ ಪಾಟೀಲ್ ಅವರಿಗೆ ಒಂದು ಸ್ವೀಟ್ ಹೇಳ್ತೇನೆ. ಅಭಯದಾದ ಪಾಟೀಲ್ ಅವರಿಗೆ, ಅವರು ಇವತ್ತು ನಮ್ಮ ಈ ಸ್ಟೇಜಿಗೆ ಈ ಮಟ್ಟಕ್ಕೆ ಬರಬೇಕಾದ್ರೆ ಬಹಳ ಶ್ರಮ ಪಟ್ಟಿದ್ದಾರೆ. ಅವರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ಇಷ್ಟು ಹೇಳಿ ನಾನು ನಾಲ್ಕು ಮಾತನ್ನು ಮುಗಿಸ್ತೇನೆ. ಜೈ ಭೀಮ್, ಜೈ ಭಾರತ್, ಜೈ ಕರ್ನಾಟಕ.
ಅತಿ ಹೆಚ್ಚು ಮತ ತರುವಂತ ವಿಶ್ವಾಸ ಇಟ್ಕೊಂಡು ಮತ್ತೊಂದು ಮೂವತ್ತ ಒಂದು ವಿಷಯ ತಮ್ಮ ಜೊತೆ ಹೇಳಕ್ ಇಷ್ಟಪಡ್ತೀನಿ. ನನಗ ನಮ್ಮ ಸೋಮನಾಥ್ ಇರ್ಬೋದು, ನಮ್ಮ ಚಂದ್ರಣ್ಣ ಇರ್ಬೋದು, ಬಹಳ ಜನ ಬೇಸರ ವ್ಯಕ್ತಪಡಿಸಿದ್ರು. ಯಾಕಂದ್ರ ಕಾಕಾನು ಕೂಡ ಈ ಬಾರಿ ಲೋಕಸಭಾ ಆಕಾಂಕ್ಷಿ, ಲೋಕಸಭಾ ಟಿಕೆಟ್ ಆಕಾಂಕ್ಷಿ ಇದ್ರು. ಖರೆ ಹಿರಿಯರು, ನಮ್ಮ ಪಕ್ಷದ ಹಿರಿಯರು ಏನ್ ನಿರ್ಣಯ ತಗೊಂಡ್ರು ಅದ್ರ ಬಗ್ಗೆ ನಾವು ಸಾಥ್ ಕೊಡ್ಬೇಕಾಗ್ತದೆ. ಯಾಕಂದ್ರೆ ಇದು ದೇಶದ ವಿಚಾರ. ಈಗ ನೀವು ನೋಡ್ತಿರ್ಬೋದು, ನಾನು ಮತ್ತು ಶಶಿಕಲಾ ಎಂ ಎಲ್ ಎ ಆಗಿ ಹತ್ತರಿಂದ ಹನ್ನೊಂದು ತಿಂಗಳ.
प्रधानमंत्री होणं हे गरजेचं आहे. कारण बघा, आम्ही तुम्ही कुठंतरी प्रवासात दुसऱ्या देशामध्ये गेलो तर तिथं खूप सुंदर असं आम्हाला वाटायचं की मोठे मोठे इमारत असायचे, सुंदर असे रस्ते असायचे, स्पीड ट्रेन असायचे, एअरपोर्ट बघितला तर सुंदर असं एअरपोर्ट असायचं आणि तिथलं सिस्टम बघितलं तर आम्हीच म्हणत होतो, वा काय देश आहे रे बाबा. आणि जगातले देश आम्हाला काय म्हणत होतं माहित आहे? भारत मागासवर्गीय देश आहे, भारत ಹಿಂದುಳಿದಂತ ದೇಶ ಐತಿ, ಭಾರತ ಬಡವರ ದೇಶ ಐತಿ, ಭಾರತ ಹಾವಾಡಿಗರ ದೇಶ ಐತಿ, ಭಾರತದಾಗ ಯಾರು ಶಾಣೆ ಇಲ್ಲ ಅಂತ ಹೇಳ್ತಿದ್ರು. ಯಾವಾಗ ಹೇಳ್ತಿದ್ರು? ಯಾವಾಗ ಕಾಂಗ್ರೆಸ್ ಸರ್ಕಾರ ದೇಶದಾಗ ಇತ್ತು ಅವಾಗ ಇಡೀ ಜಗತ್ತಿನ ಜನ ನಮಗ್ ಹಂಗ ಅಂತಿದ್ರು. ಆದ್ರೆ ಈ ಹತ್ತು ವರ್ಷದಾಗ, ह्या दहा वर्षामध्ये दोन हजार चौदाला ज्या वेळेला आपला एक युग पुरुष, दैवी पुरुष आपल्या देशात काय आहे म्हणून जगाला परिचय करून दिलेले आपल्या भारताचे संन्यासी आठवतात तुम्हाला, स्वामी विवेकानंदजी होते. आणि ज्या वेळेला स्वामी विवेकानंद अमेरिका देशामध्ये आपलं अधिवेशन चालू होता.